ಕೇಂದ್ರ ಸರ್ಕಾರ ಇವತ್ತು ಬಡ್ಜೆಟ್ ಮಂಡನೆ ಮಾಡ್ತಾ ಇದೆ ಲೋಕಸಭೆ ಒಳಗಡೆ. ರೈತರು ನಾವು ಭಾಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ರೈತರು ಸುಮಾರು 9 ತಿಂಗಳಿಂದ ದೆಹಲಿಯ ಹರಿಯಾಣ ಗಡಿಯಲ್ಲಿ ಚಳವಳಿ ನಡೆಸ್ತಾ ಇದ್ದಾರೆ. ರೈತ ಮುಖಂಡರು ಜಗತ್ ಸಿಂಗ್ ದಲ್ಲೇವಾಲ್ ಅಂತ ಹೇಳ್ಬಿಟ್ಟು ಅವರು ಕೂಡ ಸುಮಾರು 52 ಜನ ಉಪವಾಸ ಸತ್ಯಾಗ್ರಹ ಮಾಡಿದರು. ಅವರ ಸ್ಥಿತಿ ಚಿಂತಾಜನಕ ಆಯಿತು. ಕಾರಣ, ರೈತರಿಗೆ ಸ್ವಾಮಿನಾಥನ್ ವರದಿ ಪ್ರಕಾರ MSPಯನ್ನು ಕಾನೂನಾತ್ಮಕವಾಗಿ ಜಾರಿಗೊಳಿಸ್ತಕ್ಕಂಥದ್ದು ಭಾಳ ಮುಖ್ಯವಾದಂಥ ಬೇಡಿಕೆಯಾಗಿದೆ. ಈ ಸಲದ ಬಡ್ಜೆಟ್ನಲ್ಲಿ BJP ಪಕ್ಷ ಎರಡನೇ ಚುನಾವಣೆಯಲ್ಲಿ ಪ್ರಣಾಳಿಕೆ ಒಳಗೂ ಕೂಡ ಆಶ್ವಾಸನೆ ಕೊಟ್ಟಿತ್ತು, ಸ್ವಾಮಿನಾಥನ್ ವರದಿ ಪ್ರಕಾರ ನಾವು ಬೆಲೆ ಕೊಡ್ತೀವಿ ಅಂಥೇಳಿ. ಆ ಪ್ರಕಾರ ಇವತ್ತು ಕಾನೂನು ರೀತಿ MSP ಜಾರಿ ಮಾಡಬೇಕು ಅಂತಕ್ಕಂಥದ್ದನ್ನು ಬಡ್ಜೆಟ್ನಲ್ಲಿ ಮಾಡಬೇಕು. ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಬಾರ್ದು. ರೈತರಿಗೆ ಬಡ್ಜೆಟ್ನಲ್ಲಿ ಹೆಚ್ಚು ಹಣವನ್ನು ತೆಗೆದಿರ್ತಕ್ಕಂಥ ಕೆಲಸ ಮಾಡಬೇಕು. ರೈತರಿಗೆ ಸಾಲ ಕೊಡಲಿಕ್ಕೆ ಇವತ್ತು ನಬಾರ್ಡ್ ಭಾಳ ಕಡಿತ ಮಾಡಿದೆ, ನಮ್ಮ ಕರ್ನಾಟಕಕ್ಕೆ ಸುಮಾರು ಕಡಿತ ಮಾಡಿದೆ. ಆದ್ದರಿಂದ ರೈತರು ಮೈಕ್ರೋ ಫೈನಾನ್ಸ್ ಕಡೆ, ಖಾಸಗಿ ಸಾಲಗಾರರ ಕಡೆ ಹೋಗ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸಲ್ಲಿ ಸಾಲ ತಗೊಂಡು ಭಾಳಷ್ಟು ಜನ ದೌರ್ಜನ್ಯದಿಂದ ಸುಸೈಡ್ ಮಾಡ್ಕೊಳ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ಹೆಚ್ಚು ಹಣನ ಇವತ್ತು ನಬಾರ್ಡ್ನಿಂದ ರೈತರಿಗೆ ಬೆಳೆ ಬೆಳೀಲಿಕ್ಕೆ, ಜಮೀನು ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರಿ ಸಂಸ್ಥೆಗಳ ಮೂಲಕ ಸಾಲ ಕೊಡಿಸ್ಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕು. ಇವತ್ತು ತುಂತುರು ನೀರಾವರಿ, ಹನಿ ನೀರಾವರಿ, ಇವತ್ತು ಸಬ್ಸಿಡಿ ಕೊಡ್ತಕ್ಕಂಥದ್ದು, ಗೊಬ್ಬರಕ್ಕೆ ಇನ್ನೂ ಹೆಚ್ಚು ಸಬ್ಸಿಡಿ ಕೊಡ್ತಕ್ಕಂಥದ್ದನ್ನು ಮಾಡಬೇಕು. ಇವತ್ತು ಕಾಸ್ಟ್ ಆಫ್ ಕಲ್ಟಿವೇಷನ್ ಕಡಿಮೆ ಮಾಡ್ತಕ್ಕಂಥ ಉದ್ದೇಶ ಇದೆ ಕೇಂದ್ರ ಸರ್ಕಾರ. ಇವತ್ತು ಉತ್ಪಾದನಾ ವೆಚ್ಚ ಕಡಿಮೆ ಮಾಡಿದರೆ ಆವಾಗ ರೈತರು ಸ್ವಲ್ಪ ಉಸಿರಾಡ್ತಕ್ಕಂಥದ್ದಾಗತ್ತೆ. ಇವತ್ತು ನೀರಾವರಿಗೆ ಹೆಚ್ಚು ಹಣವನ್ನು ಕೊಡ್ತಕ್ಕಂಥದ್ದು, ಭದ್ರಾ ಮೇಲ್ದಂಡೆಗೆ ಎರಡನೇ ವರ್ಷದ ಬಜೆಟ್ನಲ್ಲಿ 5,300 ಕೋಟಿ ರೂಪಾಯಿನ ಮಂಡನೆ ಪ್ರಾವಿಷನ್ ಮಾಡಿದರು. ಆದ್ರೂ ಇಲ್ಲೇ ತನಕ ಕೊಡಲಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆ ಬರಗಾಲದ ನಾಡಿನ ಯೋಜನೆ ಅದು. ಆ ಭಾಗದ ಜನರಿಗೆ ಅನುಕೂಲ ಆಗುತ್ತೆ. 5,300 ಕೋಟಿ ರೂಪಾಯಿನ ಪುನಃ ಈ ಬಜೆಟ್ನಲ್ಲಿ ಘೋಷಣೆ ಮಾಡಿಬಿಟ್ಟು ತಕ್ಷಣ ಹಣ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ರೈತರಿಗೆ ಹೆಚ್ಚು ಹಣ ತೆಗೆದಿರಿಸಿ ಇವತ್ತು ಸಾವಯವ ಕೃಷಿ ಬೆಳೀಲಿಕ್ಕೆ, ಇವತ್ತು ಬೆಳೆ ಬೆಳೀಲಿಕ್ಕೆ ಭಾಳ ಉತ್ತೇಜನ ಕೊಡ್ತಕ್ಕಂಥದ್ದು, ಸಿರಿಧಾನ್ಯಗಳಿಗೆ, ಸಾವಯವ ಕೃಷಿ ಬೆಳೆಗಳಿಗೆ ಮಾರುಕಟ್ಟೆ ಕಲ್ಪಿಸ್ತಕ್ಕಂಥದ್ದು, ಇವತ್ತು ಮಾರುಕಟ್ಟೆಗೆ ಹೆಚ್ಚಿನ ಬೆಲೆ ದೊರಕುವ ಹಂಗೆ, ಇವತ್ತು ರೈತರಿಗೆ ಲಾಭದಾಯಕವಾಗುವ ಹಂಗೆ, ಇವತ್ತು ಒಂದು ವ್ಯವಸಾಯ ಮಾಡ್ತಕ್ಕಂಥದ್ದು ಏನಿದೆ, ರೈತರಿಗೆ ಲಾಭದಾಯಕ ಆಗ್ತಕ್ಕಂಥದ್ದನ್ನು ಮಾಡೋ ರೀತಿ ಇವತ್ತು ನೀರಾವರಿಗೆ, ಅಂತರ್ಜಲ ರಕ್ಷಣೆ ಮಾಡಲಿಕ್ಕೆ ಇವತ್ತು ಹೆಚ್ಚು ಒತ್ತನ್ನು ಕೊಡಬೇಕು, ಹೆಚ್ಚು ಸಾಲ ಕೊಡಲಿಕ್ಕೆ. ಆಮೇಲೆ ಈಗಿರ್ತಕ್ಕಂಥ ಒಂದು ಬಾರಿಗೆ ಬೆಳೆಗೆ ಬೆಲೆ ಸಿಗದೇ ಇರೋ ಕಾರಣ ರೈತರ ಸಂಪೂರ್ಣ ಸಾಲವನ್ನು ಒಂದು ಬಾರಿಗೆ ಮನ್ನಾ ಮಾಡಬೇಕು ಅಂತಕ್ಕಂಥದ್ದನ್ನು ನಿರೀಕ್ಷಣೆ ಇಟ್ಕೊಂಡಿದ್ದೀವಿ. ಈ ಬಜೆಟ್ನಲ್ಲಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.